ಪಟ್ಟಣ ಪಂಚಾಯತಿ ವಾರ್ಡ್ ನಂಬರ್ ಐದು, ವರದನಹಳ್ಳಿ ವಾರ್ಡ್ ನಂಬರ್ ಐದು. ಇವತ್ತು ನೂರ ನಲವತ್ತು ಮತಗಳ ಅಂತರದಿಂದ ಗೆದ್ದಿದ್ದೀನಿ. ನಮ್ಮ ಎದುರಾಳಿಗಳಿಂದ ನಾನು ಐದು ಜನ ನನಗೆ ಆಪೋಸಿಟ್ ಇದ್ದರು. ಆದರೂ ಅವ್ರನ್ನೆಲ್ಲ ಮೆಟ್ಟಿ ನಾನು ಗೆದ್ದಿದ್ದೀನಿ ಇವತ್ತು. ಜನಗಳ ಆಶೀರ್ವಾದ ಚೆನ್ನಾಗೈತೆ. ಮತ್ತು ನನ್ನ ಮೊದಲನೇ ಕೃತಜ್ಞತೆಗಳು ಧೀರಜ್ ಸರ್ಗೆ ಮತ್ತು ಕಿರಣ್ ಸರ್ ಅವ್ರಿಗೆ ಕೊಡ್ತೀನಿ. ಮತ್ತು ನಮ್ಮ ಕುಮಾರಣ್ಣವ್ರು ಇವತ್ತು ನಮ್ಮ ಜೊತೇಲಿ ಇಲ್ಲ. ಅವರು ಈ ವಿಜಯೋತ್ಸವ ನೋಡಬೇಕಾಯಿತು. ಇವತ್ತು ನಮ್ಮ ಜೊತೇಲಿ ಇಲ್ಲ. ಅವ್ರಿಗೆ ದುಃಖ, ನಮಗೆಲ್ಲ ದುಃಖ ದುಃಖ ಇದೆ. ದುಃಖ ಒಂದು ಕಡೆ, ನೋವು ಒಂದು ಕಡೆ, ಎರಡೂ ನಮ್ಮ ಜೊತೆಯಲ್ಲೇ ಇದೆ. ಆದರೂ ನಾವು ಅದನ್ನೆಲ್ಲ ಸರಿದೂಗಿಸ್ಕೊಂಡು ಹೋಗ್ತೀರಿ. ಮತ್ತು ಜನತೆ ನನ್ನ ಮತ ಮಾಡಿದ ಜನತೆಗೆಲ್ಲ ನಾನು ಕೃತಜ್ಞತೆ ಹೇಳ್ತೀನಿ. ಮತ್ತು ನನ್ನ ಸಹ ಕಾರ್ಯಕರ್ತರಾದಂಥ ನಾರಾಯಣ ಸಮ್ಮಣ್ಣವರು, ನಮ್ಮ ಭೋಜಪ್ಪನವರು, ಪ್ರಕಾಶ್, ಅತಿ ಹೆಚ್ಚು ಕಾರ್ಯಕರ್ತರು ತುಂಬ ಸಪೋರ್ಟ್ ಮಾಡಿದ್ದಾರೆ. ಅವರಿಗೆಲ್ಲ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳ್ತೀನಿ. ಇವತ್ತು ಕೈ ಹಿಡಿದವ್ರೆ. ಮತ್ತು ನನಗೆ ಹಗಲು ರಾತ್ರಿ ಕಾರ್ಯಕರ್ತರ ಥರ ಅವರು ನಮಗೆ ಕೆಲಸ ಮಾಡವ್ರೆ. ಅದನ್ನು ನಾವು ಯಾವತ್ತೂ ಮರೆಯೋಕ್ಕಾಗಲ್ಲ. ತುಂಬ ಚಿರಋಣಿಯಾಗಿರ್ತೀವಿ. ನಮ್ಮ ವರದನಹಳ್ಳಿ ಜನತೆ ಯಾವತ್ತೂ ಅವ್ರಿಗೆ ಆಭಾರಿಯಾಗಿರುತ್ತೆ. ಮೂರ್ತಿ, ವಾರ್ಡ್ ನಂಬರ್ ಐದು, ವರದನಹಳ್ಳಿ.